ಸರ್ಕಾರಿ ಆಸ್ಪತ್ರೆಯ ವೈದ್ಯರ ನಡೆಗೆ ಕಿಡಿಕಾರಿದ ಶಾಸಕ ಎನ್ವೈ ಗೋಪಾಲಕೃಷ್ಣ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ವಿದ್ಯುತ್ ಜನರೇಟರ್ ಸೃಷ್ಟಿಸಿದ ವೈರಲ್ ಅವಾಂತರವನ್ನು ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಆಸ್ಪತ್ರೆಗೆ ಖುದ್ದು ಭೇಟಿ ನೀಡುವ ಮೂಲಕ ಅವಲೋಕಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಸುಧೀಂದ್ರ ಬಾಬು ಅವರನ್ನ ತರಾಟೆಗೆ ತೆಗೆದುಕೊಂಡ ಶಾಸಕರು, ಕಳೆದ 2-3 ದಿನಗಳಿಂದ ಮಳೆಯ ಅಬ್ಬರಕ್ಕೆ ಕ್ಷೇತ್ರದಲ್ಲಿ ವಿದ್ಯುತ್ ವ್ಯತ್ಯಾಸವಾಗಿದೆ. ಆಸ್ಪತ್ರೆಯ ವಿದ್ಯುತ್ ಜನರೇಟರ್ ನೋಡಿಕೊಳ್ಳಲು ಒಬ್ಬರನ್ನ ನೇಮಕ ಮಾಡಿರ್ತಾರೆ. ಅವರು ಅದನ್ನು ನಿರಂತರವಾಗಿ ಪರಿಶೀಲನೆ ಮಾಡ್ತಿರಬೇಕು. ಅವರು ಕೆಟ್ಟಿರುವ ವಿಷಯ ಅಧಿಕಾರಿಗಳಿಗೆ ತಿಳಿಸಬೇಕು. ಅದು ಕೆಟ್ಟಿರುವ ವಿಷಯ ನನಗೆ ಹೇಗೆ ಗೊತ್ತಾಗಬೇಕು? ಗೊತ್ತಾದ ತಕ್ಷಣ ನಾನು ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆ ಮಾತನಾಡಿ ಸರಿಪಡಿಸಿದ್ದೇನೆ. ನಾನು ಕ್ಷೇತ್ರದ ಶಾಸಕನಾಗಿದ್ದೇನೆ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಜನರ ಸೇವೆ ಮಾಡ್ತಾ ಇದ್ದೇನೆ. ಕೆಲವು ಸಲ ಸಮಸ್ಯೆಗಳು ಉದ್ಭವಿಸುವುದು ಸಹಜ. ಸಮಸ್ಯೆಗಳು ಆದಾಗ ನನ್ನ ಬಳಿ ಹೇಳಬೇಕು. ನಾನು ಸಕಾರಾತ್ಮಕವಾಗಿ ಸ್ಪಂದಿಸಲು ಸಿದ್ಧನಾಗಿದ್ದೇನೆ. ಅದು ಬಿಟ್ಟು ಆಸ್ಪತ್ರೆ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇರುವುದು ನಿಮ್ಮ ವೃತ್ತಿಗೆ ಶೋಭೆ ತರುವುದಿಲ್ಲ ಅಂತ ಕೆಂಡಾಮಂಡಲವಾದರು. ಸ್ಥಳದಲ್ಲಿದ್ದ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಸುಧೀಂದ್ರ ಬಾಬು ಅವರು ಕೂಡ ಮಾತನಾಡಿದರು. ಯಾರು ಈ ವಿಡಿಯೋ ಮಾಡಿದಾರೋ ಗೊತ್ತಿಲ್ಲ. ನನ್ನ ವೃತ್ತಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸ್ತೇನೆ. ವಿಡಿಯೋ ವೈರಲ್ ಆಗ್ತಾ ಇರುವುದು ನನಗೆ ಗೊತ್ತಿಲ್ಲ. ಶಾಸಕರ ಬಗ್ಗೆ ನನಗೆ ಅಪಾರವಾದ ಅಭಿಮಾನವಿದೆ. ಆದರೆ ನನ್ನ ಬಗ್ಗೆ ಇಂತಹ ಆಪಾದನೆ ಮಾಡಬಾರದು ಅಂತ ಶಾಸಕರ ಬಳಿ ಬೇಸರವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಶಾಸಕರ ಬೆಂಬಲಿಗರು ಮತ್ತು ವೈದ್ಯ ಡಾಕ್ಟರ್ ಸುಧೀಂದ್ರ ಬಾಬು ಅವರ ಮಧ್ಯೆ ಕೆಲ ಸಮಯ ಪರಸ್ಪರ ಮಾತಿನ ಚಕಮಕಿ ಕೂಡ ನಡೆಯಿತು. ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಮಧ್ಯಪ್ರವೇಶ ಮಾಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. ಒಟ್ಟಿನಲ್ಲಿ ಕಳೆದ ಹಲವು ದಿನಗಳಿಂದ ನಡೀತಾ ಇರುವ ಆಸ್ಪತ್ರೆಯ ವಿದ್ಯುತ್ ಸಮಸ್ಯೆ ಕುರಿತಾದ ವಿಚಾರವು ರಾಜಕೀಯ ತಿರುವು ಪಡೆದುಕೊಂಡಿದ್ದು, ಪರಸ್ಪರ ಆರೋಪ ಪ್ರತ್ಯಾರೋಪಗಳು ನಡೀತಾ ಇದ್ದು, ಆಗಿರುವ ತಪ್ಪನ್ನು ಒಪ್ಪಿಕೊಂಡು ಎಲ್ಲರೂ ಮುಂದಿನ ನಡೆಯನ್ನು ಅವಲೋಕಿಸಬೇಕು. ಇಲ್ಲದೇ ಇದ್ರೆ ಆಸ್ಪತ್ರೆಯಲ್ಲಿ ಬಡ ರೋಗಿಗಳು ನರಳುವುದು ತಪ್ಪೋದಿಲ್ಲ ಅಂತ ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ನಾನಂತೂ ಮಾಡಿಲ್ಲ. ನನ್ನ ಮೇಲೆ ಯಾಕೆ ಆಪಾದನೆ ಹೊರಿಸ್ತಾ ಇದ್ದೀರಾ ಸರ್?
ಆಪಾದನೆ ಹೊರ್ಸೋದಲ್ರಿ. I heard the voice. I saw it.
Sir, I have not spoken any word,
ಅಲ್ಲ, when there is an MLA in the constituency holding so much of responsibility, you being a doctor, you are maintaining the whole atmosphere.
sir. I have not given sir, I have not given any I have not given any report to any press reporter, sir.
You should have informed earlier instead of going to that bloody reports.
Sir, I have not, sir, I have not, sir. ಯಾರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಸರ್. ನಾನು ಇಲ್ಲಿ ಸಿನ್ಸಿಯರ್ ಕೆಲಸ ಮಾಡ್ತಾ ಇದ್ದೀನಿ. ಯಾರು ಬಂದು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಸರ್.
ನೋಡ್ತೇನೆ, ನೋಡ್ತೇನೆ, I see. ಎಲ್ಲಿ your name?
ಜವಾಬ್ದಾರನಲ್ಲ ಸರ್. ಅದಕ್ಕೆ ನಾನು ಜವಾಬ್ದಾರನಲ್ಲ.
Then will see.
ಯಾರೋ ರೆಕಾರ್ಡ್ ಮಾಡ್ತಾರೆ, ನಾನು ಜವಾಬ್ದಾರನಲ್ಲ.
Enquiry will give the result.
ಆಯ್ತು ಸರ್, ಆಗ್ಲಿ
You are tarnishing my image here.
Sir. ನಾನು ಯಾರು ಇಮೇಜ್ ಡಾಮಿನೇಷನ್ ಮಾಡ್ತಾ ಇಲ್ಲ ಸರ್.
ಇಲ್ಲಿ ಬಂದಿದ್ದೆ ನಾನು ಹಾಸ್ಪಿಟ್ಲಿಗೆ. ಎಲ್ಲೆಲ್ಲ ಮೊಳಕಾಲ್ಮೂರಿಗೆ ಹಾಸ್ಪಿಟಲ್ಗೆ ಜನರೇಟರ್ ಆಪರೇಟ್ ಮಾಡಿದ್ರೆ ಅದೆಲ್ಲ ಸ್ವಲ್ಪ I think it seems in good condition. ಎಲ್ಲ ಆಗ್ತಾ ಇದೆ.
MLA ಸಾಹೇಬ್ರ ಹತ್ರ ಮಾತಾಡ್ತಿದ್ದೀನಿ.
ಯಾಕೆ?
ಏನ್ ದೌರ್ಜನ್ಯ ಮಾಡ್ತಾ ಇದ್ದೀರಾ ನಮ್ಮ ಮೇಲೆ? ದೌರ್ಜನ್ಯ ಮಾಡ್ತಾ ಇದ್ದೀರಾ? ನಾನೇನ್ ತಪ್ಪು ಮಾತಾಡ್ದೆ ಸರ್?
ಯಾವ ಪೇಷನ್ಸ್?
ಸರ್, ನಾನ್ ತಪ್ಪೇನ್ ಮಾತಾಡ್ತೀನಿ ಸರ್? ಅಲ್ಲ ಸರ್, ನಾನು ತಪ್ಪೇನ್ ಮಾತಾಡ್ತೀನಿ ಸರ್?
ಆಫ್ ಮಾಡಿದ್ದೆ ಅಲ್ಲ, ಅಲ್ಲಿ ನೋಡ್ಬೋದು ಈಗ.
ಸರಿ, ಗ್ಯಾರಂಟಿ ಮೇಂಟೆನೆನ್ಸ್ ಸಾಹೇಬ್ರೆ, ಇದು ಮೇಂಟೆನೆನ್ಸ್ ಗ್ಯಾರಂಟಿ ಎಷ್ಟು ವರ್ಷ ಆಯ್ತು ಅದು? ಮೊದಲೇ ಕಾಂಟ್ರಾಕ್ಟ್ ಮತ್ತೆ ಯಾರ ಅವಧಿಯಲ್ಲಿ ಎಷ್ಟು ಆಗಿತ್ತು? ಅವ್ರ ಅವಧಿಯಲ್ಲೇ, ರಾಮುಲು ಅವಧಿಯಲ್ಲಿ ಆಗಿರೋದು ಅದು.
ಅಲ್ಲ, ಆನಿಯನ್
ಒಂದು ವರ್ಷ ಗ್ಯಾರಂಟಿ ಕೊಡಲ್ಲ, ವಾರಂಟಿ ಕೊಡ್ತಾರೆ ಅಷ್ಟೇ ಅವರು.
ಇಲ್ಲ ಅಂತ. IMC ಅಲ್ಲ ರೀ, you know who is MLA here? ಅಲ್ಲ, knowing that you are making complaint, allegations against your Duty to maintain secrecy.
sir, ಯಾರು ಮಾಡಿದ್ರು ನನಗೆ ಗೊತ್ತಿಲ್ಲ ಸರ್, ಖಂಡಿತ. Sir, ನಾನು ಯಾರು ಮಾಡಿದ್ರು ಅಂತ ನನಗೆ ಗೊತ್ತೇ ಇಲ್ಲ.
Being a doctor, at least you should aware of your responsibility.
Sir, ಯಾರು ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ ಸರ್.
ಮತ್ತೆ ಏನದು ಆಡಿಯೋದಲ್ಲಿ ಬರ್ತಕ್ಕಂಥದ್ದು ಯಾರ್ದು ಮತ್ತೆ ಅದೆಲ್ಲ?
ಸರ್, ಯಾರು ವಿಡಿಯೋ ಮಾಡಿದ್ರು ನನಗೆ ಗೊತ್ತಿಲ್ಲ sir. I am not aware of that. I am doing my duty since. ನೀವು ಯಾರು ಬೇಕಾದ್ರೆ ಕೇಳಿ, ಸಿನ್ಸಿಯರ್ ಆಗಿ ನಾನು ಮಾಡ್ತಾ ಇದ್ದೀನಿ ಸರ್.
ಬಟ್ ಯಾರು ಅಲ್ಲ, ಅಷ್ಟು ಅಲ್ರಿ ಅಲ್ಲಲ್ಲ, ಸ್ವಲ್ಪ ಹೇಳದ್ ಕೇಳ್ರಿ.
ನನ್ನ ಡ್ಯೂಟಿ ನಾನು
Using such technical words without a doctor, nobody.
Sir, I have not used any technical words. I have not given any press report to anyone. I don't know who has made the video and who has made it viral. I don't know, sir. And sincerely, I am working here.
ಏನ್ರಿ?